ಈಗ ನೋಡ್ರಿ, ನಾವು ತಮ್ಮಣ್ಣನ ಕರ್ಕೊಂಡು ಮನೆಗೆ ಹೋಗಕತ್ತಿದ್ದೀವಿ ರೀ. ಮಳಿ ಅಂತ ಜೋರ್ ಬರಕತ್ತಿತ್ತು. ನಾವು ಛತ್ರಿನೂ ತೊಗೊಂಬರ್ಲಿಲ್ಲ, ಏನಿಲ್ಲ. ಇಲ್ಲೊಂದು ಅಂಗಡಿ ಕಡೆ ನಿಂತ್ಕೊಂಡಿರಿಪ್ಪ. ಆಟೋನು ನೋಡಕತ್ತೀವಿ, ಆಟೋ ಬಂದ್ರೆ ಆಟೋಕ್ಕೆ ಹೋಗ್ಬಿಟ್ರ ಅಂತೇಳಿ.
ಮಳೆ ಟಿಪ್ಪ ಟಿಪ್ಪ ಬರ್ಸಾ ಪಾನಿ ಏನಾಗತೈತಿ?
ಟಿಪ್ಪು ಟಪ್ಪು ಅಲ್ರಿ, ಟಪ್ಪ ಟಪ್ಪು
ರಪ ರಪ ಏನ? ಟಿಪ್ಪ ಟಿಪ್ಪ ಅಲ್ಲ, ರಪ ರಪ ಅಂತೀನಿ.
ತಮನ್ನ ತಮನ್ನ ನೋಡಿದೆ, ಬೆಳಿಗ್ಗೆ ಬರ ಮುಂದೆ ಬರತೈತಿ ಮಳಿ. ನೀನು ಸ್ಕೂಲಿಗೆ ಬಿಡಕ್ ಬರ ಮುಂದ. ಈಗ ನೋಡಿ ಕರ್ಕೊಂಡ್ ಹೊಂಟಿವಿ, ಈಗೂ ಮಳಿ ಬರತೈತಿ.
ಅಂದ್ರೆ ತಮ್ಮನ್ನ ಎಷ್ಟು ಲಕ್ಕಿ ಅದಾಳ ನೋಡ.
ಹೌದ್ರಿ.
ಮಮ್ಮಿ, ಇವತ್ತು ನಾನು ಟೈಪಿಂಗ್ ಮಾಡಿದೆ ನಮ್ಮ ಶಾಲಿ ಒಳಗ.
ಹೌದಾ? ಅವ್ವಾ,
ಏನು ತಮ್ಮನ್ನ ಟೈಪ್ ಮಾಡ್ದಂತಲ್ಲ.
ಅದ ಅಂತೀನ್ರಿ ನಾನು. ಏನ್ ಟೈಪಿಂಗ್ ಮಾಡ್ದೆ?
ABCD.
ಹೌದಾ? ಮಳಿ ಅಂತ ನಿಂದ್ರಲೇ ಇಲ್ರಿ ಹಂಗಾಗಿ ನಾವು ಆಟೋಕ ಹೊಂಟಿವಿ ನೋಡ್ರಿ. ಯಾಕಂದ್ರ ಛತ್ರಿನಿಲ್ಲ ಏನಿಲ್ಲ, ಮಳಿ ಜೋರ ಐತಿ, ಮಳಿ ಮಾಡಂತ ಸಿಕ್ಕಾಪಟ್ಟೆ ಐತಿ. ಹಂಗಾಗಿ ಆಟೋ ಬಂತ ಆಟೋಕ ಹೊಂಟಿವಿ. ಹೌದಿಲ್ಲ ತಮ್ಮನ? ಚಲೋ ಆಯ್ತ.
ಗಾಳಿ ಸಹಿತ ಮಳೆ ಆಗೋ ಚಾನ್ಸ್ ಭಾಳ ಐತಿ.
ಹೌದ್ರಿ, ಇವತ್ತ ಕ್ಲೈಮೇಟ್ ಚೇಂಜ್ ಐತಿ, ಬರೇ ಫುಲ್ ಗಾಳಿನ ಐತಿ ಇವತ್ತು. ಗಾಳಿಲಿಂತ್ರ ಮಳಿ ಬರತೈತಿ ನೋಡ್ರಿ. ರೋಡ್ ಬಂದ್ ಮಾಡಿದಕ್ಕ ಹಿಂಗ ಎಲ್ಲೆಲ್ಲೋ ತಗೊಂಡ್ ಹೊಂಟಾರ ಒಟ್ಟ.
ವಾವ್, ಶಾಂಡ್ಗಿ.
ನಿಮ್ಮ ಶಾಂಡ್ಗೆ ಅಲ್ರಿ ಅವು.
ಹಾ,
ಪಾಸ್ತಾ,
ಪಾಸ್ತಾ.
ಪಾಸ್ತಾ ಡಿನ್ನರ್ ಇವತ್ತು ಮನ್ಯಾಗ.
ಹೌದು,
ನೈಟ್ ಅನ್ನ ಬೇಡ, ಸಾರು ಬೇಡ, ಏನು ಬೇಡ, ಎಲ್ಲ ಐತಿ ಬಿಡು. ಉಣ್ಣಾಕ ಬೇಜಾರಾಗತೈತಿ, ಅದಕ್ಕೆ ಇವನ್ ಮಾಡ್ಕೊಂಡ್ ತಿನ್ಬಿಡನ್ರಿ.
ಪಾಸ್ತಾ ಮಾಡಂಗಂದ್ರ ಮಸ್ತ್ ಮಸ್ತ್ ಪಾಸ್ತಾ.
ಮಸ್ತ್ ಆಗ್ತಾವ್ರಿ ಪಾಸ್ತಾ.
ಪಾಸ್ತಾ.
ಪಾಸ್ತಾ ತಿಂದು ಮಕ್ಕೊಂಬಿಡ್ರಿ ಇವತ್ತು.
ಹಂಗಂದ್ರೆ ಇವತ್ತು ಪಾಸ್ತಾ ರೆಸಿಪಿ ಏನು?
Pasta party, pasta recipe, night dinner. ಈಗ ಒಂದು ಡಬ್ರಿ ತೊಗೊಂಡೇನ್ರಿ. ಆ ಡಬ್ರಿ ಒಳಗೆ ಸ್ವಲ್ಪ ನೀರು ಹಾಕೀನ್ರಿ. ಆಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕನ್ರಿ. ಎಷ್ಟು ಉಪ್ಪು ಹಾಕನ್ರಿ. ಆಮೇಲೆ ಒಂದು ಹನಿ ಎಣ್ಣೆ ಹಾಕೊಂಡ್ರಿ ಅದ್ರೊಳಗೆ. ಆಮೇಲೆ ಏನೈತಲ್ರಿ ಇವು ಪಾಸ್ತಾ ಸ್ವಲ್ಪ ನೀರು ಬಿಸಿ ಆಗಲಿ, ಆಮೇಲೆ ಅದ್ರೊಳಗೆ ಹಾಕ್ಬಿಡೇನ್ರಿ ಕುದಿಯಾಕ.
5 minutes later.
ಇವ ನೋಡ್ರಿಪ್ಪ, ನೀರಂತ್ರ ಸ್ವಲ್ಪ ಉಗುರು ಬೆಚ್ಚಗಂಗೆ ಬಿಸಿ ಆಗಿದ್ವು. ಈಗ ಪಾಸ್ತಾ ಹಾಕೀನ್ರಿ ನಾನು. ಅವು ಒಂದು ಸ್ವಲ್ಪ ಕುದಿಲ್ರಿ. ಅದು ಕುದಿಯೋವರೆಗೂ ನಾವು ಉಳ್ಳಾಗಡ್ಡೆ ಅದು ಏನೇನು ಬೇಕು ನೋಡ್ರಿ ಎಲ್ಲ ನಾನು ಹೆಚ್ಕೊಂಡ್ಬಿಡ್ತೇನೆ ರೀ.
ಏನಾತ ಪಾಸ್ತಾ?
ಇನ್ನೂ ಈಗ ಕುದಿಯೋದು ಆತ್ರ ಅದು ಇನ್ನೂ ಮಾಡಿಲ್ರಿ ನಾನು. ಅವನ್ನ ತಕ್ಕೊಂತೀನಿ ರೀ ಈಗ.
ಇವು ಎದ್ರ ಇವು
ಎದ್ರ ಆತೇನ್ರಿಪ್ಪ ಇವು?
ಅದ ಗೊತ್ತಿಲ್ಲ, ನೀ ತೊಗೊಂಬಂದೇನ?
ಸುಮ್ಮನೆ.
ಹೊಡಿ ಚಕಡಿ ನೋಡೇನ?
ಗೊತ್ತಿಲ್ದಂಗ ತಿನ್ಬೇಕ್ರಿ, ಗೊತ್ತು ಮಾಡ್ಕೊಂಡು ತಿನ್ಬಾರ್ದು ಏನು. ಇವು ಅಂತ ಗೊತ್ತಿದ್ದಿಲ್ಲ, ಫಸ್ಟ್ ಟೈಮ್ ಮಾಡಾಕತ್ತೀನಿ ನಾನು ಮನ್ಯಾಗ ರೀ.
ನೋಡಾಕ ಮಾತ್ರ ಮಸ್ತ್ ಅದಾವ ಮತ್ತವು.
ನೋಡಕ್ಕೆ ಮಸ್ತ್ ಅದ ಅಲ್ರಿ. ಈಗ ಇವನ್ನ ಹಾರಾಕ ಇಡನ್ರಿ, ಅವನ್ನೆಲ್ಲ ಪಲ್ಯ ಮಾಡ್ಕೊಂಬಟ.
ಇದು ನೀ ಮಾಡಾಕ ಫಸ್ಟ್ ಟೈಮ್ ಏನ ಇದು?
ಹಾಂ ರೀ, ತಿಂದೇ ಇಲ್ರಿ.
ತಿಂದಿದ್ದು ಎಷ್ಟು ತಿಂದಿ?
ಇದ ಫಸ್ಟ್ ಟೈಮ್ ತಿನ್ನೋದು, ಇದ ಫಸ್ಟ್ ಟೈಮ್ ಮಾಡೋದು.
ಅಲ್ಲ, ಮತ್ತೆ ನಿನಗೆ ಗೊತ್ತಾಯ್ತಿಲ್ಲ ಇದ್ರ ಮಂದಿ ತಿಂತಾರಲ್ಲ ಅದು ಆ ಥರ.
ಏ ನೋಡೇನ್ರಿ, ನೋಡೇ ಮತ್ತೆ ಆಸೆ ಆಗಿ ಅವತ್ತು ತೊಗೊಂಬಂದ್ ನಾನು ಸಂತ್ಯಾಗ ಹುಡುಕ್ಯಾಡಿ.
ಪಪ್ಪ, ನನ್ನ ಫೇವ್ರೇಟ್ ಅವ.
ಹಾಂ.
ನೋಡ್ರಿ.
ಸಾನನ್ ಅಲ್ಲ, ಇದೇನ ಸಾನನ್ ಫೇವ್ರೇಟ್ ಅಂತೆ.
ಈ BTSನವ್ರು ತಿಂತಾರನ? ಆ ಸಾನಿಯಾ, BTSನವ್ರು ತಿಂತಾರ
ಎಲ್ಲಾರು ತಿಂತಾರ.
ಅಲ್ಲ, ಭಾಳ ಅವ್ರ ಫೇವ್ರೇಟ್ ಏನಿದೆ. ನೀ ಯಾಕಂದ್ರೆ BTS fan ಅಲ್ಲ.
ನಾ BTS fan ಅಲ್ಲ.
ಹ್ಞೂ, ನೆಕ್ಸ್ಟ್ ಏನೀಗ?
ನೆಕ್ಸ್ಟ್ ಒಂದು ಬಳಗಿ ತಗೊಂತೀನಿ ತಡ್ರಿ.
ಇದಂತೂ ಕುದೀತ ಕುದಿಸ್ಕೊಂಡ್ವಿ, ಮತ್ತು ಆಮ್ಯಾಗ ತಾಟ್ನಾಗ ತಕ್ಕೊಂಡ್ವಿ.
ಹಾಂ, ಈಗ ಒಂದು ಬಳಗಿ ತಗೊಂತೀನಿ ರೀ. ಬಳಗಿ ಒಳಗೆ ಎಣ್ಣೆ ಕಾಯಕಿಡ್ತೀನಿ. ನೀರು ಅನ್ರಿ ಅದ್ರಾಗ.
ಇದಕ್ಕೂ ಎಣ್ಣೆ ಬೇಕೇನೆ? ಹಾಂ, ಇದ್ರಾಗ ನೀರು ಅದಾವ.
ಹಾಂ,
ಸ್ವಲ್ಪ ಗ್ಯಾಸ್ ಹಚ್ಬಿಡ ನೀ, ಎಲ್ಲ ನೀರು ಸುಟ್ಟ ಆಮಿಯಾಗ ಹೋಗ. ಆಮ್ಯಾಗ ಆಮಿ ಅಣ್ಣ, ಆಮಿ.
ಆವಿ.
ಆಮಿ ನೋಡ, 5 ನಿಮಿಷನ್ಯಾಗ ಅಂತ ಹೇಳಿದ್ರೆ ನೀರೆಲ್ಲ ಆಮಿಯಾಗ ಮ್ಯಾಗ ಹೋದ್ವು.
ಆಮಿ ಅಲ್ರಿ, ಆವಿ ಆವಿ.
ಹಾಂ, ಆಮಿ ಆಮಿ, ಹಾಂ ಆಮಿ. ಇದ್ರದ್ದೇನ ಇದೆ ಮಿರ್ಚಿ? ಮಿರ್ಚಿ ಏನಿರಲ್ಲ ಅದ.
ಮಿರ್ಚಿ. ಹಾಂ, ಮಿರ್ಚಿ ಎಣ್ಣೆ ರೀ ಅದು.
ನೋಡಿ ಹೆಂಗೈತಿ.
ಅವು ಒಂದೊಂದು ಉಳ್ದು ಬಿಡ್ತಾವ್ರ ತಳಗ.
ನೀನು ನಿನ್ನ ಮಿರ್ಚಿ, ಅಬಾ ಬಾಬಾ ಬಾಬಾ.
ಪಪ್ಪ
ಸುಮ್ ಕುಂದ್ರಿ,
ಹ್ಞೂ
ಪಪ್ಪ ಐತಲ್ಲ ನಾನು ಚುಲಾಲಿ ಚುಲಾಲಿ ಅಂತ.
ಇವ ನೀವು ಇದು ಮಾಡೋದಲ್ಲ, ಇವತ್ತು ಅಲ್ಲಿ ಮಿರ್ಚಿ ಮಾಡಕತ್ತಾರ ಅಲ್ರಿ.
ಹ್ಞೂ,
ಮನ್ಯಾಗ ಇದು ಮಾಡೋದಲ್ದ, ಮತ್ತೆ ಇವತ್ತು ಅವ್ರು ಮಿರ್ಚಿ ಮಾಡಕತ್ತಾರ. ಅವ್ರ ಇದ್ರ ಸತಿ ಹೇಳಕತ್ತೀರಿ, ನನ್ನ ಹೆಂಡತಿ ಹೆಂಗ್ ಮಾಡಿದ್ಲ ಮಿರ್ಚಿ ಅಂತ ಹೇಳಿ ನಗಾಕತ್ತಾರ ಅವ್ರೆಲ್ಲ.
ಅದಕ್ಕೇನೈತೆ ಹೇಳಾಕ?
ಪಪ್ಪ
ಹೇಳ್ಬಾರ್ದ್ರಂಗ.
ನಿಜ ಹೇಳಕ್ಕೆ ಆಗಲೂ ಭಯ ಪಡಬಾರ್ದಂತೆ.
ಚುಲಾಲಿ ಪಪ್ಪ ಚುಲಾಲಿ ಲಾಲಿ ಮಿನ್ನು.
ಬಿಡ್ ತಮನ್ನ, ಬಿಡ್ ತಮನ್ನ. ತಮನ್ನಾಗ ಸಾನ್ಯಾಗ ಬೆಕ್ಕಿದ್ರೆ ಸಾಕು ನೋಡ. ಅವ್ರಿಗೆ ಬೆಕ್ಕ ನಿನಗೆ ಊಟ ಇದ್ರೆ ಸಾಕು ನೋಡು.
ಹೌದ್ರಿಪ್ಪ, ನಮಗೇನು ಬೇಡ ಬೇಡ ಅಲ್ರಿ.
ನಮಗೆ ನೀವು ಮೂರು ಮಂದಿ ಇದ್ರೆ ಸಾಕು.
ಇದು ಅಲ್ಲ ಮತ್ತು ಬೆಳ್ಳುಳ್ಳಿನ ಕಟ್ ಮಾಡಿದ್ದೆ ರೀ ಸಣ್ಣಗೆ, ಅದನ್ನ ಹಾಕೀನ್ರಿ ಈಗ.
ಹ್ಞೂ,
ಕೆಪ್.
ಆಮೇಲೆ ಇವನ್ನ ದೊಣ್ಣ ಮೆಣಸಿನ್ಕಾಯಿ ರೀ,
ಅಲ್ಲ, ಇದಕ್ಕೆ ದೊಣ್ಣೆ ಮೆಣಸಿನ್ಕಾಯಿ ಬೇಕಾ? ಬ್ಯಾರೆ ಮೆಣಸಿನ್ಕಾಯಿ ನಡೀತಾವು.
ಕ್ಯಾಪ್ಸಿಕಮ್ ಅಂತಾರ್ರಿ. ಬೇರೆ ಹಸಿ ಮೆಣಸಿನ್ಕಾಯಿ ಉದ್ದ ಕಟ್ ಮಾಡಿ ಹಾಕಿರ್ ನಡೀತಾವು.
ಹ್ಞೂ ಹ್ಞೂ
ಆದ್ರೆ ಇವು ಖಾರ ಇರಂಗಿಲ್ಲಲ್ರಿ, ಅದ್ರ ಸಮೇತ ತಿನ್ಬೋದ್ರಿ ಇವನ್ನ.
ಹ್ಞೂ,
ಈ ಮೆಣಸಿನ್ಕಾಯಿ ಹಾಕಿದ್ವಿ ಅಂದ್ರ ಅವು ಖಾರ ಇತ್ತು ಅಂದ್ರೆ ಅವು ತೆಗದ್ ತೆಗದ್ ತಿನ್ಬೇಕ್ರಿ. ಅದಕ್ಕೆ ಇವನ್ನ ಹಾಕ್ಬೇಕ್ರಿ,
ತೆಗೆದು ತಿನ್ಬೇಕಂತ ಹೇಳಿದ್ರೆ ಹಾಕ್ಬೇಕು ಅದಕ್ಕೆ.
ಅಂದ್ರೆ ಟೇಸ್ಟ್ ಬರ್ತೈತ್ರಿ ಅದಕ್ಕೆ ರೀ.
ಹ್ಞೂ, ಈಗ ಇದನ್ನು ಫ್ರೈ ಆಗ್ಬೇಕನ ಈಗ?
ಹಾಂ ರೀ ಸಾನಿಯಾ.
ಹಾಂ ಸುಮ್ಮನೆ ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಮಸ್ತ್ ಫ್ರೈ ಅದು.
ಹಾಂ ರೀ, ಈಗ ಇದು ಸ್ವಲ್ಪ ಪುದೀನ ಕಟ್ ಮಾಡಿದ್ದೆ ರೀ. ಆಮೇಲೆ ಕೊತ್ತಂಬರಿ ಅದನ್ನ ಹಾಕೊಳಕತ್ತೇನೆ ರೀ ಈಗ.
ಪುದೀನ, ಕೊತ್ತಂಬರಿ ಮತ್ತೆ
ಆಮೇಲೆ ಅರ್ಶಿನ ಪುಡಿ ಹಾಕೊಂತೇನೆ ರೀ ಸ್ವಲ್ಪ ಸ್ವಲ್ಪ ಅರ್ಶಿನ ಪುಡಿ ರೀ. ಆಮೇಲೆ
ಆಹಾ, ಈಗ ವಾಸನೆ ಬರತೈತಿ ಮಮ್ಮಿ, ಈಗ ವಾಸನೆ ಬರತೈತಿ.
ಈಗ ಬರಕತ್ತೈತಿ.
ಮತ್ತು ವಾಸನೆ ಯಾವಾಗ ಬರ್ಬೇಕಾದ? 2 ತಾಸು ಬಿಟ್ಟೆ.
ಇನ್ನು ನಾನು ಹಾಕಿಲ್ಲ, ಬರ ಎಲ್ಲ ಬೆಳ್ಳುಳ್ಳಿ ಹಾಕಿನ ಅಷ್ಟೇ ರೀ. ಅದಕ್ಕೆ ವಾಸನೆ ಅನ್ನಕತ್ತಾಳ ಐತಿ.
ತಮನ್ನಾಗ ನೆಗಡಿ ಆಗತ್ತೆ ತಗೋ. ಇದೇನೆ
ಮ್ಯಾಗಿ ಮಸಾಲ ರೀ ಇದು.
ನಾ ಈಗ ಎಷ್ಟು ಮನೆ.
ಒಂದು ಮ್ಯಾಗಿ ಮಸಾಲ ರೀ.
ಈಗ ಚಲೋತ್ನಾಗ ಕೈ ಆಡನ್ರಿ ಈಗ. ಈ ಥರ ಎಣ್ಣೆ ಒಳಗೆ ಸ್ವಲ್ಪ ಕೈ ಆಡಿ ಇಲ್ಲಿ ಇದನ್ನ ಇಟ್ಟಿದ್ನಲ್ರಿ, ಸ್ವಲ್ಪ ಧನಿಯಾ ಪೌಡ್ರ್ ಹಾಕೋಣ್ರಿ.
ಮಸ್ತ್ ಆಕ್ಕೇವೇನು ಮಮ್ಮಿ ಅವ?
ಮಸ್ತ್ ಆಕ್ಕವು. ಆಮೇಲೆ ಇಲ್ಲಿ
ಮತ್ತೇನೇ
ಇದ್ರಿ ಇದು ಕಾಲಿ ಮಿರ್ಚ್ ಪೌಡ್ರ್.
ಖಾಲಿ ಮಿರ್ಚ್ ಪೌಡ್ರ್ ಅಂದ್ರೆ ಇದಕ್ಕೆಲ್ಲ ಮಸಾಲೆ ಹಾಕ್ಬೇಕನ?
ಎಲ್ಲ ಅಂದ್ರೆ ಇವ ಇಷ್ಟ ರೀ.
ಅಂದ್ರೆ ಏನು, ಎಲ್ಲ ಮಸಾಲೆ ಹಾಕಿದ್ರೆ ಟೇಸ್ಟಿ ಆಕೈತಿ.
ಅದಕ್ಕೆ ಹಾಕ್ಬೇಕ್ರಿ. ಆಮೇಲೆ ಸ್ವಲ್ಪ ಗ್ಯಾಸ್ ಸಣ್ಣ ಇಟ್ಕೊಳನ್ರಿ.
ಗ್ಯಾಸ್ ಇಡ್ಬೇಕು ಯಾವಾಗಲೂ, ಇಲ್ಲಾಂದ್ರೆ ಗ್ಯಾಸ್ ಖಾಲಿ ಆಕೈತಿ. ಆಮ್ಯಾಗ ಇಲ್ಲಿ ಇನ್ನೊಂದು ಮಾತೆ, ನಮ್ಮ ಗ್ಯಾಸ್ ಎಷ್ಟು ದಿನ ಖಾಲಿ ಆಕೈತಿ?
ನಮ್ಮ ಗ್ಯಾಸ್ 3 ತಿಂಗಳು ಖಾಲಿ ಆಕತ್ ನೋಡ್ರಿ. ಈಗ ತೊಗೊಂಡ್ ಬರೋಬ್ಬರಿ 3 ತಿಂಗಳು ಆತ್ರಿ.
ಚಲೋ ಆತಿ.
ಸೋಯಾ ಸಾಸ್.
ಸೋಯಾ ಸಾಸ್ ಇದೆ. ಮನುಷ್ಯಾಗ ಗ್ಯಾಸ್ ಹೋಗೋದು ಬೇರೆ, ಏನೇ ನಮ್ಮ ಗ್ಯಾಸ್ ಖಾಲಿ ಆಗೋದು ಬೇರೆ.
ಹೌದ್ರಿ.
Maggi masala.
ಇದು green chilli Sauce.
Maggi sauce.
Green chilli sauce ಏನ ಇದು?
ಆಮೇಲೆ ಟೊಮೊಟೊ ಕೆಚಪ್ ಆಗೈತೆ ಇದ್ರಾಗಿಂದ.
ಟಮಾಟಿ ಕೆಚಪ್ ಆಗದೆ ಟಮಾಟಿ ಕಟ್ ಮಾಡಾಕ ಟಮಾಟಿ ಪಿಚಕ್ ಹಾಕಿ ನೀನು, ಟಮಾಟಿ ಕ್ಯೂಚಿ, ಟಮಾಟಿ ಕಿಚಕ್ ಅಂತ. ಹೌದು, ಅದು ಮಸ್ತ್ ಆಗತ್ತಲ್ಲ ಟಮಾಟಿ ಕಿಚಕ್.
ಕಿಚಕ್.
ಉಪ್ಪು ಹಾಕಿದ್ನೇನ್ರಿ ನಾ ಈಗ ಇದ್ರೊಳಗೆ? ಇಲ್ರಿ.
ಮಮ್ಮಿ ಒಮ್ಮೆ ಅವಲಕ್ಕಿ ಮಾಡಿಬಿಟ್ಟಿದ್ರು, ಉಪ್ಪ ಹಾಕಿಲ್ಲ.
ಸಾಕ್ ಬಿಡು ತಮ್ಮ, ನಾ ಎಷ್ಟು ಸಲ ಹೇಳ್ತಿ ಉಪ್ಪು ಹಾಕಿಲ್ಲ ಉಪ್ಪು ಹಾಕಿಲ್ಲ ಅಂತೇಳಿ, ಹಗ್ಲಲ್ಲ ಅನ್ಬಾರ್ದು.
ಮಮ್ಮಿ ನೋಡಿ.
ಮತ್ತೆ ಕಾಸ್ಬೇಕಲ್ಲ ನನಗೆ? ಅಂದ್ರೆ ಉಪ್ಪೆಲ್ಲ ಮಿಕ್ಸ್ ಆಗ್ಬೇಕಲ್ಲ.
ಮಿಕ್ಸ್ ಆಗ್ಬೇಕ್ರಿ, ಸಾಸ್ ಎಲ್ಲ ಮಿಕ್ಸ್ ಆಗ್ಬೇಕು.
ಮಸ್ತ ಮತ್ತೆ.
ಜಬರ್ದಸ್ತ್ ಅಲ್ರಿ.
ಮಸಾಲೆ ಮಸಾಲೆ.
ಸರಿ.
ಹಾಕಿ ಬಿಡ್ತೀವಲ್ಲ ಇವನಿಗೆ. ಏ ಗಟ್ಟ ಆಯ್ತು ಅದೇ.
ಕೈಯಾಡ್ಬೇಕ್ರಿ ಅವ್ನ.
ಇದ್ರಾಗ ನೀರು ಹಾಕಬೇಕು, ಹಾಕಬಾರ್ದು?
ಹಾಕ್ಬಾರ್ದು.
ಹಾಕ್ಬಾರ್ದು ಅಂದ್ರೆ ಡ್ರೈ ಫುಡ್ ಏನೋ ಇದು.
ಮಸಾಲೆ ಒಳಗೆ ಕಲ್ಸ್ಕೋಬೇಕ್ರಿ ಅದನ್ನ. ಮತ್ತು ನೀವು ಅವಲಕ್ಕಿ ಗತೆ ಮೊನ್ನೆ ನೀರು ಹಾಕಿ ಮಾಡಂದಿದ್ರಲ್ಲ, ಮಿಜ್ಜೆ ಅವಲಕ್ಕಿ.
ಮೊನ್ನೆ ಅವಲಕ್ಕಿ ಮಸ್ತ್ ಆಗಿದ್ವಾ ಮತ್ತೆ.
ನೋಡ್ರಿ, ಈ ಥರ ಚಲೋ ಹೊತ್ನಂಗ ಕೈಯಾಡ್ಬೇಕ್ರಿ ಅದನ್ನ. ಎಲ್ಲ ಮಸಾಲೆ ಪಾಸ್ತಾಕ ಹತ್ಬೇಕ್ರಿ. ವಾಸನೆ ಬರಹತ್ತೈತಲ್ರಿ? ವಾಸನೆ.
ವಾಸನೆ ಅಂತ ಪರಿ ನಿಲ್ ಬಿಡೋರ್ದೆ.
ಹಾಂ.
ವಾಸನೆ ಅಂತ ಪರಿ ಏನಿಲ್ಲ, ನೋಡಕ್ ಮಾತ್ರ ಮಸ್ತ್ ಆಗಿದೆ ಇದು.
ಈಗ ಸ್ವಲ್ಪ ಕುದಿಲ್ರಿ ಅದು.
ಇದ್ರ ಮ್ಯಾಗ ಮತ್ತೆ ಹಾಕ್ತೇನೆ ಕ್ಯಾಬೇಜ್ ಗಿಬೇಜ್ ಉಳ್ಳಾಗಡ್ಡಿ.
ಹಾಕಿ ನೋಡ್ರಿ ಕೊತ್ತಂಬರಿ.
ಇಷ್ಟೇನೆ?
ಝಟ್ಪಟ್ ರೀ ಅದ.
ಅಂದ್ರ ಒಗ್ಗರಣೆ ಅನ್ನ ಮಾಡತ್ತೇವಲ್ಲ ನಾವು.
ಚಟ್ ಪಟ್ಟೆನ ಇದು? ಚಟ್ಪಟ್ಟನ ಸಟ್ಪಟ್ಟೆ?
ಝಟ್ಪಟ್.
ಪಪ್ಪ.
ಝಟ್ಪಟ್ ರೆಸಿಪಿ ನಾನು ನೋಡಿ ಇದು ಹಾಕ್ತೇನೆ.
ಝಟ್ಪಟ್ ಪಾಸ್ತಾ.
ಇಲ್ಲ, ನಾನು ಝಟ್ಪಟ್ ರೆಸಿಪಿ ಅನ್ನತ್ತೀನಿ ರೆಸಿಪಿ.
ಪಪ್ಪ. ಅಲ್ಲೇ BTS ನೋಡತ್ತಾಳ ದೀದಿ. BTS
food ready ಆಗತೈತಿ. ಸ್ವಲ್ಪ ಕುದಿಲ್ರಿ ಈಗ ಅದು.
ವಾವ್ ಸುಮನೆ, ಪಾಸ್ತಾ ಅಂದ್ರೆ ರೆಡಿ ಆತ, ತಾಟು ಬಂದಾವ, ಎಲ್ಲ ಬಂದಾವ, ಮತ್ತೆ ಯಾಕೆ ಲೇಟ್ ಮಾಡಾಕತ್ತಿ? ಪಟ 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 ಹಾಕ್ಕೊಡೆ. ಇವು ಹೆಂಗಂತ ಗೊತ್ತೇನೆ ಅವು ಏನಂತಾರ ಅದು, ಕದಾಗಿದ ರಂದ ಹೊಡೆದಾಗೆ ಬರದ ಗೊತ್ತಲ್ಲ, ಕಟ್ಟಿಗೆ ರೌಂಡ್ ರೌಂಡ್ ಆಗಿ ಹಿಂಗೆ ಹಂಗಂತ ಸೇಮ್ ನನಗದಂತೂ.
ಅದ ಆದ್ರೆ ಇದು ಆದಲ್ರಿ, ಇದು ಈದ್ರಿ.
ಅದು ಆದಲ್ಲ, ಇದು ಇದಲ್ಲ. ಏನರ ಆಗಲಿ ಹಾಕಿ ಕೊಟ್ಬಿಡ ಪಾಪ, ನೀ ಮಾಡಿ ಕಷ್ಟಪಟ್ಟೆ ಮತ್ತು ಮತ್ತು ತಿನ್ನಿ ಅಂದ್ರೆ ಬೇಜಾರಕ್ಕೆ ತಮ್ಮನ ಸಾಕೆ. ಹ್ಞೂ.
ಅದನ್ನ ಊಟ ಮಾಡಿ.
ಸ್ಪೂನ್ ಸ್ಪೂನ್ ಅಂದ್ರಲ್ಲ. ಹ್ಞೂ.
ನಾ ಇದು.
ತಗೋ, ನಿನಗೆ ಅದನ್ನು ಬೇಕಾದಂತ ತಗೋ.
ಸಾಕ್ ಪಪ್ಪ, ನಷ್ಟೇ.
ಆದರಿಗೆ ಇಷ್ಟ ನನಗೆ ನೋಡು, ಇದು ಮೈದಾ ಹಿಟ್ಟಿಂದ ಏನು ಗೊತ್ತಿಲ್ಲ ಮತ್ತದೆ.
ಇದು ತಗೋ ಪಪ್ಪ, ಈಗ ಹಾಕಿಸ್ಕೋ ಸೈಡ್ ಕೊಡಂತ.
ನೋಡಿ ಸಾಯನ ಅಂತಾಳೆ.
ಮತ್ತೆ ಹೌದ್ರಿ, ಆಯ್ಕೊಂದ್ ಏನೋ ಪ್ಲಾನ್ ಮಾಡ್ಕೊಂಡ್ರೆ ನಿಂದಿರ್ತಾವ.
ನೋಡಾಕ ಮಾತ್ರ ಮಸ್ತ್ ಆಗೈತೆ ಇದು.
ತಿಂದ್ಬಿಡ್ರಿ, ನೋಡ್ಬಾರ್ದು, ನೋಡ್ಕೊಂಡ್ ಕುಂದ್ರಬಾರ್ದು.
ತಿನ್ನಾಕ್ ಚಲೋ ಆಗಿರಲ್ಲ ಪಪ್ಪ ಅವ.
ಹ್ಞೂ.
ತಿನ್ನಾಕ್ ಚಲೋ ಆಗಿರಲ್ಲ ಅವ.
ಹೌದಾ? ನೋಡಂತ.
ಸಾನಿಯಾ ಕೊಟ್ಬಿಡು ಅಷ್ಟೇ.
ಹ್ಞೂ, ಮಸ್ತ್.
ಚಲೋ ಆಗಿಲ್ಲಲ್ಲ?
ಸೂಪರ್ ಸೂಪರ್.
ಚಲೋ ಆಗ್ಯಾವ? ಹಾಗಾದ್ರೆ ಎಲ್ಲ ತಿಂತೀವಿ ಒಂದು.
ಸೂಪರ್ ಆಗ್ಯಾವ, ಸೂಪರ್ ಆಗ್ಯಾವ.
ತಗೋ ಸಾನಿಯಾ.
The next morning.
ನೋಡ್ರಿ, ಇವತ್ತು ಶುಕ್ರವಾರ ರೀ. ಸಾನಿ ಅಂತೂ ಕಂಪ್ಯೂಟರ್ ಕ್ಲಾಸಿಗೆ ಹೋದ್ಲರಿ. ಹೋದ್ಮೇಲೆ ಸ್ವಲ್ಪ ಬಾಂಡೆ ದೋನೆಲ್ಲ ತಿಕ್ಕಿ, ಆಮೇಲೆ ಕಸ ಹೊಡೆದು, ಈಗೆಲ್ಲ ದೇವ್ರ ಮುಂದೆ ಅದನ್ನೆಲ್ಲ ದೀಪ ಹಚ್ಚೀನಿ ಇಲ್ಲಿ. ಆಮೇಲೆ ನೋಡ್ರಿ ಇಲ್ಲಿ ಸ್ವಲ್ಪ ತಮ್ಮನ ಹೋಗಿ ಹಾಲು ತೊಗೊಂಬಂದರೆ, ಹಾಲು ಬಿಸಿ ಇಟ್ಟೀನಿ. ಆಮೇಲೆ ಚಾ ಇಟ್ಟೀನಿ ರೀ ಇಲ್ಲಿ. ಮೊದಲು ಚಾ ಕುಡೋಣ ರೀ, ಆಮೇಲೆ ಮತ್ತು ನಾಷ್ಟಕ್ಕೆ ಏನು ಮಾಡ್ಬೇಕು ಅನ್ನೋದು ನೋಡೋಣ ರೀ. ಇವಾಗ ನೋಡ್ರಿ ಇಲ್ಲಿ ಸಾರು ಉಳ್ದಿತ್ತಲ್ರಿ, ಅದನ್ನು ಬಿಸಿ ಮಾಡಕ್ಕೆ ಇಟ್ಟೀನಿ ರೀ ಇವಾಗ. ಯಾಕಂದ್ರೆ ನಿನ್ನೆ ರಾತ್ರಿ ಊಟ ಮಾಡಿಬಿಟ್ನಂದ್ರೆ ಕರೆಕ್ಟ್ ಆಗ್ಬಿಡ್ತೈತೆ ರೀ ಎಲ್ಲರಿಗೂ. ನಾವು ನಿನ್ನೆ ರಾತ್ರಿ ಯಾರು ಅನ್ನನ ಊಟ ಮಾಡಲಿಲ್ಲ ರೀ, ಹಾಗಾಗಿ ಏನರ ಪಾಸ್ತಾ ಮಾಡಿದ್ನಲ್ಲ ಅದನ್ನ ತಿಂದ್ಬಿಟ್ವಿ. ಹಾಗಾಗಿ ಸಾರು ಉಳಿತ್ರಿ ಇದು. ಈಗ ಇದನ್ನು ಬಿಸಿ ಮಾಡಿ ಇಟ್ಬಿಡ್ತೀನಿ ರೀ. ಬಿಸಿ ಮಾಡಿ ಇಟ್ಟಪ್ಪ ಅಂತ ಹೇಳಿದ್ರೆ ಚೆನ್ನಾಗಿರ್ತೈತೆ ರೀ. ನೋಡಿರಿ ಎಷ್ಟೊಂದು ಸಾರು ಐತ್ರಿ ಇದು, ಹೆಂಗೆ ವೇಸ್ಟ್. ನಾವು ಒಂಥರ ಅನ್ನ ಆಗಲಿ ಸಾರಾಗಲಿ ಏನಾರ ಆಗಲಿ ಒಟ್ಟು ವೇಸ್ಟ್ ಮಾಡಂಗಿಲ್ಲ ರೀ. ಅದನ್ನು ಪದೇ ಪದೇ ಬಿಸಿ ಮಾಡಿ ಊಟ ಮಾಡಿ ಖಾಲಿನ ಮಾಡಿಬಿಡ್ತೀವಿ ನಾವು. ಈ ಒಟ್ಟು ಅಡುಗೆ ಮಾತ್ರ ನಾವು ಕೆಡ್ಸಂಗಿಲ್ಲ ರೀ. ಈಗ ಇದನ್ನು ಬಿಸಿ ಇಟ್ಟೀನಿ. ಬಿಸಿ ಆತಪ್ಪ ಅಂತ ಹೇಳಿದ್ರೆ ಹೆಸರು ಕಾಳು ಪಲ್ಯ ಐತ್ರಿ ಇಲ್ಲಿ.
ಇದನ್ನು ಸ್ವಲ್ಪ ಬಿಸಿ ಮಾಡಿ ಇಡ್ತೀನಿ ರೀ. ಆಮೇಲೆ ಅದ್ರ ಜೋಡಿ ರೊಟ್ಟಿ ಆಗಲಿ ಅಥವಾ ಅನ್ನ ಆಗಲಿ ಮಾಡ್ತೇನೆ ರೀ. ಇವಾಗ ಸ್ವಲ್ಪ ಏನಾದ್ರೂ ನಾಷ್ಟ ಮಾಡೋಣ ರೀ. ಇದನ್ನು ಸ್ವಲ್ಪ ಜೋರಿಡೋಣ ರೀ ಗ್ಯಾಸ್. ಈಗ ನೋಡಿರಿ ನಾಷ್ಟಾಗ ನಾನು ಉಪ್ಪಿಟ್ಟು ಮಾಡೀನಿ ರೀ, ಬಿಸಿ ಬಿಸಿ ಉಪ್ಪಿಟ್ಟು ಊಟ ಮಾಡೋಣ ರೀ. ಮತ್ತು ಇಲ್ಲಿ ನಿನ್ನೆ ಸಂತೆ ತಂದದ್ದು ಕುರ್ಕುರೆ ಅದಾವ ರೀ, ಚಿಪ್ಸ್ ಅದಾವ ರೀ, ಆಮೇಲೆ ಪೇಡೆ ಐತಿ. ಪೇಡೆ ಬೇಕೇನ್ರಿ ನಿಮಗೆ?
ಪೇಡೆ ಪೇಡೆ ಬೇಡ.
ತಿನ್ನಿರಿ, ಒಂದು ತಿಂದು ಉಪ್ಪಿಟ್ಟು ತಿನ್ನಿರಿ, ಚಲೋ ಆಕತ್ರಿ. ಎಷ್ಟು ಮಸ್ತ್ ಇರ್ತಾವ ಗೊತ್ತೇನ್ರಿ ಪೇಡೆ?
ಹ್ಞೂ.
ಪೇಡೆ ಮಸ್ತ್ ಇರ್ತಾವೆ.
ತುಂಬ. ಪೇಡೆ ಇದು ಅಲ್ಲ, ಇದು ದೂದ್ ಪೇಡ.
ದೂದ್ ಪೇಡ.
ದೂದ್ ಪೇಡ ಮಸ್ತ್ ಇರ್ತಾವೆ ಇವು.
ಗಲತ್ ಆಗತ್ತಿದು.
ಅದು ಕಾಟ್ ಹೊಡಿ, ಏನಾಗಿಲ್ಲ.
ಕಾಟಲಿಲ್ಲ. ಇದರಿಂದ ಕಾಟ್
ಒಂದ ಒಂದ ಗೆರೆ ಹೊಡಿ. ಒಂದಂದ್ರಿ ಮೂರ್ನಾಲ್ಕು ಹಚ್ಕೊಂಡ್ರಲ್ಲ.
ಉಪ್ಪಿನಕಾಯಿ ಅವು.
ಮತ್ ನಾ ಎಲ್ಲಿ ಬರೀಲಿ ಇದನ್ನ?
ಇವ ಅಂತ ನೋಡ್ರಿ ನಾಷ್ಟ ಮಾಡಿದಾರೆ ಉಪ್ಪಿಟ್ಟು ಎಲ್ಲ. ನಾಷ್ಟ ಮಾಡಿದ್ಮೇಲೆ ಅರಿಬಿದು ಅರ್ಬಿನೆಲ್ಲ ಒಗದು ಹಾಕೀನಿ ರೀ. ಮತ್ತು ಮಳಿನೂ ಸ್ಟಾರ್ಟ್ ಐತ್ರಿ. ಮಳೆ ಅಂತೂ ಇವತ್ತು ಬಿಟ್ಟ ಇಲ್ರಿ. ಹಂಗೆ ಜಿಟಿ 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 ಬರ ಹತ್ತತ್ರಿ. ಮತ್ತೊಂದು ಸ್ವಲ್ಪ ನಿಂದಿರ್ತೈತಿ, ಒಂದು ಸ್ವಲ್ಪ ಮತ್ತೆ ಮಳೆ ಬರ ಹತ್ತತ್ರಿ. ಹಿಂಗೈತ್ರಿ ಇವತ್ತು ಕ್ಲೈಮೇಟ್. ಈಗ ಒಂದು 3 ದಿನ ಬಿಸಿಲು ಇತ್ತು ರೀ. ಮತ್ತು ಮಳೆಗಾಲ ಅಂದ್ಮೇಲೆ ಹಂಗಾರೆ ಒಂದು ಸಲ ಬಿಸಿಲು ಬೀಳ್ತೈತಿ, ಒಂದು ಸಲ ಮಳೆ ಬರ್ತೈತೆ ರೀ. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ನನಗೆ ಭಾಳ ಖುಷಿ ಆಕತ್ತೈತಿ ರೀ. ಯಾಕೆ ಖುಷಿ ಆಕತ್ತೈತಿ, ಯಾವ ಕಾರಣಕ್ಕೆ ಖುಷಿ ಆಕತ್ತೈತಿ ಅಂಥೇಳಿ ನಿಮಗೆ ನಾನು ಹೇಳ್ತೇನೆ ರೀ ಫ್ರೆಂಡ್ಸ. ಅದು ಎದಕ್ಕೆ ಖುಷಿ ಆಗತೈತಪ್ಪ ಅಂತಂದು ಹೇಳಿದ್ರೆ ನನಗೆ ಸಿಕ್ಕಾಪಟ್ಟೆ ಖುಷಿ ಐತಿ. ನಿಮಗೆ ಗೊತ್ತೈತಲ್ರಿ, ಏನು ದುಃಖ ಇರಲಿ ಖುಷಿ ಇರಲಿ ನಿಮ್ಮ ಹತ್ರ ನಾನು ಎಲ್ಲದನ್ನೂ ಹೇಳ್ಕೊತೀನಿ ರೀ. ಒಂದನ್ನು ಇದನ್ನು ಮಾಡಂಗಿಲ್ಲ ರೀ. ನಮ್ಮ ಕಡೆ ಇದ್ದದ್ದು ಹೇಳ್ತೀನಿ, ಇಲ್ಲದ್ದು ಹೇಳ್ತೀನಿ ರೀ. ಯಾಕಂದ್ರೆ ಈಗ ನಮ್ಮ ಯೂಟ್ಯೂಬ್ ಫ್ಯಾಮ್ಲಿ ಅಂತ ಹೇಳಿದ್ರೆ ನನಗೆ ಕಷ್ಟ ಸುಖ ಎಲ್ಲನೂ ಅವ್ರು ನೋಡಿ ಇದನ್ನು ಮಾಡ್ತಾರಪ್ಪ ಅಂತ ಹೇಳಿದ್ರೆ ಅವ್ರ ಕಡೆ ಮುಚ್ಚಿಟ್ಕೊಂಡು ಏನು ಹೇಳೋದೈತೆ ಹೇಳ್ರಿ. ಹಾಗಾಗಿ ನಾನು ಎಲ್ಲನೂ ನಿಮ್ಮ ಜೋಡಿ ಶೇರ್ ಮಾಡ್ಕೊತೀನಿ ರೀ. ಹಂಗೆ ನಿನ್ನೆ ನನಗೆ ಆದಂಥ ಖುಷಿ ನನಗೆ ಭಾಳ ಅಂದ್ರೆ ನಿನ್ನೆಲಿಂತ್ರ ಸಿಕ್ಕಾಪಟ್ಟೆ ಖುಷಿ ಆತ್ರಿಪ್ಪ ನನಗೆ. ಅದನ್ನು ನಾನು ನಿಮ್ಮ ಹತ್ರ ಹೇಳ್ಕೊತೀನಿ ರೀ. ಅದನ್ನು ತೋರಿಸೇ ನಾನು ನಿಮ್ಮ ಹತ್ರ ಹೇಳ್ಕೊತೀನಿ ರೀಪ್ಪ ನಾನು. ಓಮ್ಮ
ಇಷ್ಟು ಕೊಂಡ ಯಾರ ಕೊಡ್ತಾರ ನಿನಗ?
ಇವನ್ನ ಇಷ್ಟು ರೊಕ್ಕ ನೋಡಿಲ್ಲ ತಮ್ಮ ನಾನು.
ಎಲ್ಲಿಂದ ಬಂದಾವು?
ನಮ್ಮ ಕೈಯಾಗ ಎಷ್ಟು ರೊಕ್ಕ ಅದಾವ ಇವತ್ತು. ಇವು ಯಾರು ಕೊಟ್ಟಾರ ಹೇಳ? ಸಬ್ಸ್ಕ್ರೈಬರ್ ಕೊಟ್ಟಾರ ಹಣ. ಸಬ್ಸ್ಕ್ರೈಬರ್ ಕೊಟ್ಟಂತ ಹಣ
ಹೌದ?
ಯಾರು ಕೊಟ್ಟಾರ ಹೇಳ?
ಸಬ್ಸ್ಕ್ರೈಬರ್ ಹಣ.
ಸಬ್ಸ್ಕ್ರೈಬರ್ ಕೊಟ್ಟಿಲ್ಲ ತಮ್ಮನ್ನ, ನಮ್ದು ಯೂಟ್ಯೂಬ್ಲಿಂತ್ರ ಪೇಮೆಂಟ್ ಬಂತು. ನಿನ್ನ ನೋಡ್ರಿಪ್ಪ ಫ್ರೆಂಡ್ಸ, ನಿಜವಾಗ್ಲೂ ನಾ ದುಡ್ಡು ಹಿಡ್ಕೊಂಡಿನಿ ರೀ, ಸುಳ್ಳು ಹೇಳಂಗಿಲ್ಲ. ನಿನ್ನೆ 1 ರೂಪಾಯಿನೂ ರೊಕ್ಕ ಇಲ್ದಂಗೆ ನಾವು ಮಾರ್ಕೆಟ್ ಮಾಡೋದ ಬ್ಯಾಡ ಬಿಡು, ಮುಂದಿನ ವಾರ ಮಾಡಿದ್ರಾತು ಪೇಮೆಂಟ್ ಬಂದಾಗ ಅಂತಂದು ಹೇಳಿ ಮಾಡಿದ್ವಿ ರೀ. ಪೇಮೆಂಟ್ ಇನ್ನೂ ಸೋಮವಾರ ಬರೋದಿತ್ತು ರೀ. ಹೋಗ್ಲಿ ಬಿಡು ಅಂತೇಳಿ ಸುಮ್ಮನೆ ಬಿಟ್ಟಿದ್ದೆ ರೀ ನಾನು. ಮಧ್ಯಾಹ್ನ ಮಟನೂ, ಯಾಕಂದ್ರೆ 6 ಗಂಟೆ ಮಟ್ಟ ಸಂತಿತ್ತಲ್ಲ ರೀ, ಮಧ್ಯಾಹ್ನ ಮಟನೂ ಬ್ಯಾಡ ಅನ್ನಿಸ್ಬಿಡ್ತು ರೀ. ಹೋಗ್ಲಿ ಬಿಡು, ರೊಕ್ಕ ಇಲ್ಲ ಏನಿಲ್ಲ, ಇದ್ದಿದ್ರಾಗ ಮಾಡ್ಕೊಂತ ಹೋದ್ರಾತು, ಸೋಮವಾರ ಬರ್ತೈತೆ ಹೆಂಗಿದ್ರು ಪೇಮೆಂಟ್, ಅವತ್ತು ತೊಗೊಂಡ್ರಾತು ಅಂಥೇಳಿ ನಾನು ಸುಮ್ಮನೆ ಬಿಟ್ಟಿದ್ದೆ ರೀಪ.
ದೇವ್ರ ಆಶೀರ್ವಾದಲಿಂತ್ರ, ನಿಮ್ಗಳ ಆಶೀರ್ವಾದಲಿಂತ್ರ ಏನಾತಪ್ಪ ನಿನ್ನೆ ಒಂಥರ ನನಗೆ ಅಳು ಬಂದಂಗೆ ಆಗ್ಬಿಡ್ತದ್ರಿ. ದೇವ್ರು ನೋಡ್ರಿ ಅದಾರ ಅಂದರ್ಗೆ ಅದಾರ, ಇಲ್ಲ ಅಂದರ್ಗೆ ಇಲ್ಲ. ನಾನು ಎಷ್ಟು ಇದನ್ನ ಮಾಡ್ಕೊತ ಕುಂತಿದ್ದೆ, ಮನಸ್ಸು ನೊಂದು ಬಿಡ್ತ್ರಿ ನನಗೆ. ಯಾಕಂದ್ರೆ ಇರ್ತದೆ ಬಿಡ್ರಿ, ಯಾಕಂದ್ರೆ ಹೋದ ಸಲ ಪೇಮೆಂಟ್ ಬಂದಾಗ ಅಂತ್ರ ನಾವು ಕಂಪ್ಯೂಟ್ರು ಮತ್ತು ಅದನ್ನೆಲ್ಲ ತೊಗೊಂಬಂದ್ವಲ್ರಿ, ಹಾಗಾಗಿ ರೊಕ್ಕನ ಉಳಿಲಿಲ್ಲ ರೀ. ಇಲ್ಲಾಂದ್ರೆ ತಿಂಗಳು ಬರೋ ಮಟನೂ ಅಲ್ಪ ಸ್ವಲ್ಪ ಹಿಂಗೆ ಇರ್ತಿತ್ತು ಪೇಮೆಂಟ್ ಬರೋ ಮಟನೂ ಇಟ್ಕೊತಿದ್ವಿ ರೀ.
ನೀ ಅಳಾತಿ ಏನ್ ಮಮ್ಮಿ?
ಇಲ್ವಾ, ಅಳಾಗತ್ತಿಲ್ಲ. ನಿನ್ನೆ ನನಗೆ ಒಂಥರ ದುಃಖ ಆದಂಗೆ ಆತು, ಅದನ್ನು ಹೇಳತ್ತೀನಿ ನಾನು. ಹಾಗಾಗಿ ನಿನ್ನೆ ಮಧ್ಯಾಹ್ನ ಮಟ ನೋಡಿದೆ, ಮಧ್ಯಾಹ್ನ 3 ಗಂಟೆಕಂದ್ರೆ ಪೇಮೆಂಟ್ ಬಂದದ್ದು ಮೆಸೇಜ್ ಬಂದ್ಬಿಡ್ತ್ರಿಪ್ಪ. ಎಷ್ಟು ನನಗೆ ಖುಷಿ ಆತಪ್ಪ ಅಂತಂದು ಹೇಳಿದ್ರೆ ಸಿಕ್ಕಾಪಟ್ಟೆ ಖುಷಿ ಆತ್ರಿಪ್ಪ ನನಗೆ. ನೋಡಿ, ದೇವರು ಅದಾನ ಅಂದರ್ಗೆ ಅದಾನ, ಇಲ್ಲ ಅಂದರ್ಗೆ ಇಲ್ಲ. ದೇವ್ರು ಇರೋದು ಖರೆ, ನಮ್ಮ ಮ್ಯಾಲೆ ದೇವ್ರ ಆಶೀರ್ವಾದ ಐತಿ, ಕರ್ನಾಟಕ ಜನತೆ ಆಶೀರ್ವಾದ ಐತಿ. ಅವ್ರ ಆಶೀರ್ವಾದ ಇದ್ದದಕ್ಕೆ ನನಗೆ ನಿನ್ನೆ ನೋಡು ಪೇಮೆಂಟ್ ಬಂತು ಅಂಥೇಳಿ ನಿನ್ನೆ ಮತ್ತು ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಏನೇನಿಲ್ಲ ಅಂತ ನಿಮ್ಮ ಎದುರಿಗೆ ಹೇಳಿದ್ದೆ ನಾನು. ಹೋಗಿ ಎಲ್ಲಾನು ನಾನು ಮಾರ್ಕೆಟ್ ಮಾಡ್ಕೊಂಡು ಬಂದೆ ರೀಪ. ನನಗೆ ಅದು ಒಂದು ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ. ಮತ್ತು ಸಬ್ಸ್ಕ್ರೈಬರ್ ಕೊಟ್ಟದ್ದು ಹಣ ಅಂತ ಹೇಳಿದ್ರೆ ಮತ್ತು ನೀವುಗಳು ನೋಡಿ ನಮಗೆ ನಮ್ಮ ವಿಡಿಯೋ ನೀವೆಲ್ಲರೂ ನೋಡಿ ಸಪೋರ್ಟ್ ಮಾಡ್ತೀರಂತ ನಾ ನಿಮ್ಮ ಆಶೀರ್ವಾದಲಿಂತ್ರ ಮತ್ತು ದೇವ್ರ ಆಶೀರ್ವಾದಲಿಂತ್ರ ನಮಗೆ ನಾವು ದುಡ್ಡು ನೋಡಾಕತ್ತೀವಿ, ಹೌದಿಲ್ರಿ? ನೀವೇ ನಮಗೆ ನೋಡಿ ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ವಿಡಿಯೋ ಹೆಂಗೆ ಮುಂದೆ ಹೋಕ್ಕವು? ವಿಡಿಯೋ ಮುಂದೆ ಹೋದ್ರೆ ಯೂಟ್ಯೂಬ್ಲಿಂತ್ರ ನಮಗೆ ಪೇಮೆಂಟ್ ಬರ್ತೈತ್ರಿ. ಇದಕ್ಕೆಲ್ಲ ಕಾರಣ ನೀವು ರೀ ಫ್ರೆಂಡ್ಸ. ನಿಮ್ಮ ಸದಾ ನಿಮ್ಮ ಆಶೀರ್ವಾದ, ನಿಮ್ಮ ಹಾರೈಕೆ, ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಹಿಂಗೆ ಇರಲಿಪ್ಪ ಅಂತಂದು ಹೇಳಿ ನಾನು ಕೇಳ್ಕೊತೀನಿ ನೋಡ್ರಿಪ್ಪ. ನೀವೆಲ್ಲರಿಗೂ ನಮ್ಮ ಯೂಟ್ಯೂಬ್ ಫ್ಯಾಮ್ಲಿಗೆ ನನ್ನ ಕಡೆಯಿಂತ್ರ ಒಂದು ದೊಡ್ಡ ನಮಸ್ಕಾರ ರೀಪ್ಪ. ನಮ್ಮ ಕುಟುಂಬದ ಕಡೆಯಿಂತ್ರ, ನನ್ನ ಕಡೆಯಿಂತ್ರ ಭಾಳ ಅಂದ್ರೆ ಭಾಳ ನಿಮಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ರೀ ನಾನು. ಯಾಕಂದ್ರೆ ನಿನ್ನೆ ನನಗೆ ಆಗಿದ್ದ ಆ ಥರ ಆಗ್ಬಿಡ್ತು ನನಗೆ ಸಡನ್ಲಿ ಏನೋ ಒಂಥರ ಶಾಕ್ ಹೊಡ್ದಂಗೆ ಆಗ್ಬಿಡ್ತು ನನ್ನ 3 ಗಂಟೆ ಅನ್ನೋದ್ರಾಗ. ಸೋಮವಾರ ಬರೋ ದುಡ್ಡು ಇವತ್ತ ಬಂದ್ಬಿಡ್ತಲ್ಲಪ್ಪ ಅಂತಂದು ಹೇಳಿ ಅದೊಂದು ಸಿಕ್ಕಾಪಟ್ಟೆ ಖುಷಿ ಆತ್ರಿಪ್ಪ ನನಗೆ. ಇದಕ್ಕೆಲ್ಲ ಕಾರಣ ನೀವೇ ರೀಪ್ಪ. ಹಾಗಾಗಿ ನಾ ಏನು ಕೇಳ್ಕೊತೀನಪ್ಪ ಅಂತ ಹೇಳಿದ್ರೆ, ನಮ್ಗೆ ಇನ್ನೂ ಆದಷ್ಟು ಸಪೋರ್ಟ್ ಮಾಡಿರಿ. ನಮ್ಮ ವೀಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಹಾಗೂ ರಿಲೇಟಿವ್ಸಿಗೆ ಎಲ್ಲರಿಗೂ ಶೇರ್ ಮಾಡಿರಿ. ನಮ್ಮ ವೀಡಿಯೋನ ವಿಡಿಯೋ ಲೈಕ್ ಕೊಟ್ಕೊಂಡು ನೋಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಎಲ್ಲರೂ ನೋಡಿರಿ ಮತ್ತು ಸಪೋರ್ಟ್ ಮಾಡಿರಿ. ಯಾರೆಲ್ಲ ಹೊಸ್ದಾಗಿ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವೀಡಿಯೋ ನೋಡಿರಿ. ನಿಮ್ಮ <clears throat> ನಿಜವಾಗ್ಲೂ ನನಗೆ ನಿನ್ನೆ ಎಷ್ಟು ಬಂತಪ್ಪ ಪೇಮೆಂಟ್ ಅನ್ನೋದು ಹೇಳ್ತೀನಿ ರೀ ನಾನು. ಒಟ್ಟು ಬಂತ್ರಿ. ತಿಂಗಳ ತಿಂಗಳ ಬರೋದಕ್ಕಿಂತ ಈ ತಿಂಗಳು ಸ್ವಲ್ಪ ಕಡಿಮೆನೇ ಬಂತು. ಯಾಕಂದ್ರೆ ಈ ತಿಂಗಳೆಲ್ಲ ಹಬ್ಬ ಇದ್ವಲ್ರಿ, ಹಾಗಾಗಿ ನೋಡೋ ಸ್ವಲ್ಪ ಕಡಿಮೆನೇ ಆತ್ರಿ. ಹಾಗಾಗಿ ಯೂಸು ಕಡಿಮೆ ಆದವು ರೀ. ಇರಲಿ, ನನಗೆ ಎಷ್ಟು ಬಂದ್ರೂ ಸಂತೋಷ ರೀ. ಒಟ್ಟು ನಮ್ಮ ಜೀವನ ನಡೀತದ ಅಷ್ಟು ಸಾಕ್ರಿ ಅಂತೀನಿ ರೀ ನಾನು. ಎಷ್ಟು ಬಂತಪ್ಪ ಅಂತ ಹೇಳಿದ್ರೆ 5,000 ರೂಪಾಯ್ದು ಸೀರೆನ ಒಂದು 3 ತೊಗೋಬೋದು ನೋಡಿರಿ. ಅಷ್ಟು ಪೇಮೆಂಟ್ ಈ ಸಲ ಯೂಟ್ಯೂಬ್ಲಿಂತ್ರ ಬಂದೈತೆ ನೋಡಿರಿ ನನಗೆ ಫ್ರೆಂಡ್ಸ. ನೋಡ್ರಿಪ್ಪ, ಇಷ್ಟು ಪೇಮೆಂಟ್ ಬಂದೈತ್ರಿ. ನನಗೆ ಸಿಕ್ಕಾಪಟ್ಟೆ ಖುಷಿ ಆಗತೈತ್ರಿ. ಸದಾ ದೇವ್ರ ಆಶೀರ್ವಾದ, ನಿಮ್ಗಳ ಆಶೀರ್ವಾದ ಇರಲಿ ಅಂತೇಳಿ ನಾನು ಮತ್ತೊಮ್ಮೆ ಕೇಳ್ಕೊತೀನಿ ರೀ.
ಫ್ರೆಂಡ್ಸ್, ನಿಮ್ಮ ಸಲುವಾಗಿ ನಾ ಪೇಮೆಂಟ್ ಬಂದೈತ್ರಿ ನಮ್ದು ಇವತ್ತು. ನನಗೂ, ನಮ್ಮ ಮಮ್ಮಿಗೂ, ನಮ್ಮ ಪಪ್ಪಾಗೂ, ನಮ್ಮ ದೀದಿಗೂ ಎಲ್ಲರಿಗೂ ಖುಷಿ ಆಗೈತ್ರಿ. ಹಂಗೆ ನಾವು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಯಾರ್ಯಾರು ನೋಡಾತಿರಲ್ರಿ ಅವರು ಸಪೋರ್ಟ್ ಮಾಡಿರಿ ನಮ್ಗೆ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಯಾರ್ಯಾರು ನೋಡಾತಿರಲ್ರಿ ನಮ್ಮ ವಿಡಿಯೋಗ ಲೈಕ್ ಮಾಡಿರಿ.
ನಿಮ್ಗೆಲ್ಲರಿಗೂ thanks ರೀಪಾ. ಹಿಂಗ ನೋಡ್ರಿ ನಮ್ಮ ಬ್ಲಾಗ್, ನಮ್ಮ ಬ್ಲಾಗಿಗೆ ಸಪೋರ್ಟ್ ಮಾಡಿರಿ.
ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ್, ಜೈ ಕರ್ನಾಟಕ. Okay, take care, bye.